ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು chikpet ಹತ್ರ ಬರೋ MAA CHAMUNDA FANCY STORE ಅವ್ರದ್ದು ಹೋಲ್ಸೇಲ್ ವರಮಹಾಲಕ್ಷ್ಮಿ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂತಹ ಎಲ್ಲ ಐಟಮ್ಸ್ಗಳು ಸಿಗುತ್ತೆ ಫ್ರೆಂಡ್ಸ್. ದೇವ್ರ ಅಲಂಕಾರದ ಐಟಮ್ಸ್ಗಳಾಗಿರ್ಬೋದು, ಸ್ಟೋನ್ ಹಾರಗಳಾಗಿರ್ಬೋದು, ಕವಚಗಳಾಗಿರ್ಬೋದು, ಮತ್ತು ಹಸ್ತ, ಪಾದ, ಲಕ್ಷ್ಮಿ ಹ್ಯಾಂಡ್ಸು, ಲೆಗ್ಸು ಮತ್ತು ಫೇಸಸ್ಸು, ಸ್ಟೋನ್ ಕಿರೀಟಗಳು, ಈ ಥರ ಇನ್ನೂ ಒಂದು ತುಂಬ ವೆರೈಟೀಸು ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್. ಲಕ್ಷ್ಮಿ ಫೇಸಸ್ ಎಲ್ಲ ನಿಮಗೆ ಯೆಲ್ಲೋ ಕಲರ್ ಪ್ಲೈನ್ ಫೇಸ್ ಬಂದು ಸ್ಟಾರ್ಟಿಂಗ್ 120 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆ ಫೇಸಸ್ ಅಂದರೆ ಜರ್ಮನ್ ಸಿಲ್ವರು ಅಥವಾ ಡೆಕೋರೇಟ್ ಮಾಡಿರುವಂತಹ ಫೇಸಸ್ ಎಲ್ಲ ಅದೆಲ್ಲ ನಿಮಗೆ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಎಲ್ಲ ಫೇಸ್ಗಳನ್ನ ನಾನು ವಿತ್ ಪ್ರೈಸಸ್ನ ತಿಳಿಸಿರ್ತೀನಿ. ವಿಡಿಯೋದಲ್ಲಿ ತೋರಿಸಿರುವಂಥ ಐಟಮ್ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ಕೊರಿಯರ್ ಬೇಡ, ಶಾಪ್ ವಿಸಿಟ್ ಮಾಡ್ತೀವಿ ಅಂದರೆ ಶಾಪ್ಗೂ ಕೂಡ ಬಂದು ವಿಸಿಟ್ ಮಾಡ್ಬೋದು. ಅಕಸ್ಮಾತ್ ದೂರದಲ್ಲಿರೋರು ಕೊರಿಯರ್ ಫೆಸಿಲಿಟಿ ಕೂಡ ತಗೋಬಹುದು ಫ್ರೆಂಡ್ಸ್. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಅವಿನ್ಯೂ ಮೇನ್ ರೋಡಲ್ಲೇ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಶೇರ್ ಮಾಡ್ತಾರೆ. ಸೊ ನೋಡಿ, ಇದೇ avenue main road. Avenue main ರೋಡಲ್ಲಿ ನಿಮಗೆ Avenue Road Cross ಅಂತ ಸಿಗುತ್ತೆ. ಆ ಕ್ರಾಸ್ ಹತ್ರ ರಂಗೋಲಿ ಜುವೆಲ್ಸು ಮತ್ತು Mahadeva art and craft, brass item ಇದೆಲ್ಲ ಸಿಗುತ್ತೆ. ಸೊ ಆ ಪಕ್ಕದಲ್ಲಿ ಒಂದು ರೋಡ್ ಹೋಗ್ತಾ ಇದೆಯಲ್ಲ, ಇದೇ ರೋಡಲ್ಲಿ ನಾವು ಮುಂದೆ ಹೋದರೆ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ಫ್ರೆಂಡ್ಸ್. ಆಪೋಸಿಟ್ ನಿಮಗೆ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಅದರ ಎಕ್ಸಾಕ್ಟ್ ಆಪೋಸಿಟ್ಗೆ ನೋಡಿ ಇದೇ ಇವರ ಶಾಪ್ ಆಗಿರುತ್ತೆ, MAA CHAMUNDA FANCY STORE ಅಂತ. ನಿಮಗೆ ಅವಿನ್ಯೂ ರೋಡ್ ಪಕ್ಕದಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಶಾಪ್ ಡೀಟೇಲ್ಸ್ ಹೇಳಿ.
ಶಾಪ್ ಡೀಟೇಲ್ ನಮ್ಮ ಚಾಮುಂಡ ಫ್ಯಾನ್ಸಿ ಸ್ಟೋರ್, ಚಿಕ್ಕಪೇಟೆಯಲ್ಲಿ ನಮ್ಮ ಅಂಗಡಿ ಇದೆ.
ಓಕೆ, ಎಲ್ಲ ವರಮಹಾಲಕ್ಷ್ಮಿ ಐಟಮ್ಸಾ?
ಆಲ್ ವರಮಹಾಲಕ್ಷ್ಮಿ ಐಟಮ್ available. All Varamahalakshmi item.
okay, So ಇದೆಲ್ಲ ಪ್ಲೈನ್ ಫೇಸಸ್ಸು. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಪ್ಲೇನ್ ಫೇಸಸ್ ಎಲ್ಲ 120 ರುಪೀಸ್ ಸ್ಟಾರ್ಟಿಂಗ್ ಇದೆ. ಅಂದರೆ ಸೈಜ್ ಮೇಲೆ 450 ತನಕ ಇದೆ.
ಓಕೆ, ಅಪ್ ಟು 450 ರುಪೀಸ್ವರೆಗೂ.
ಹಾಂ,
120ಯಿಂದ ಸ್ಟಾರ್ಟ್ ಆದರೆ ಅಪ್ ಟು ನಿಮಗೆ 450 ರುಪೀಸ್ವರೆಗೂ ಇರುತ್ತೆ ಪ್ರೈಸಸ್ ಎಲ್ಲ. ಸೊ ಪ್ಲೈನ್ ಫೇಸ್ ಬಂದು 120 ರುಪೀಸು ಸ್ಟಾರ್ಟಿಂಗು. ಈ ಥರ ಸ್ಟೋನ್ ವರ್ಕ್ ಮಾಡಿರೋದು ಸರ್ ಸ್ಟಾರ್ಟಿಂಗ್ 350 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
350 ರುಪೀಸ್.
ಸೊ ಇದೆಲ್ಲ ನಿಮಗೆ ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. ಸೊ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ. ಇದೆಲ್ಲ ಸ್ವಲ್ಪ ದೊಡ್ಡ ಸೈಜು. ಇದ್ರಲ್ಲಿ ನಿಮಗೆ ಬೇರೆ ವೆರೈಟೀಸ್ ಕೂಡ ಸಿಕ್ಕತ್ತೆ. ಇದೆಲ್ಲ ಜರ್ಮನ್ ಸಿಲ್ವರ ಸರ್?
ಇದು ಎಲ್ಲ ಜರ್ಮನ್ ಸಿಲ್ವರ್ ಇದೆ. ಪ್ಲೇನ್ ಫೇಸಸ್ 300 ಸ್ಟಾರ್ಟಿಂಗ್ ಇದೆ.
ಪ್ಲೈನ್ ಎಷ್ಟಾಗುತ್ತೆ? ಎಷ್ಟಿದೆ?
300 ರೂಪಾಯಿ ಸ್ಟಾರ್ಟಿಂಗ್ ಇದೆ.
300 ರುಪೀಸ್.
300 ಸ್ಟಾರ್ಟಿಂಗ್ ಇದೆ.
ಸೊ ಜರ್ಮನ್ ಸಿಲ್ವರಲ್ಲಿ ನಿಮಗೆ ಪ್ಲೈನ್ ಫೇಸಸ್ ಬಂದು 300 ರೂಪಾಯಿ ಆಗುತ್ತೆ. ಸೊ ಬ್ಯಾಕ್ ಸೈಡ್ ತುಂಬ ಕ್ರೌಡ್ ಇದೆ ಫ್ರೆಂಡ್ಸ್, ತುಂಬಾ ಸೌಂಡ್ ಇದೆ, ಆದರೂ ಟ್ರೈ ಮಾಡ್ತಾ ಇದ್ದೀನಿ.
ವಿತ್ ಡೆಕೋರೇಷನ್ ಬೇಕಂದ್ರೆ
ಸೊ ಇದೆಲ್ಲ ವರ್ಕ್ ಮಾಡಿರೋದು
ವರ್ಕ್ ಮಾಡಿರೋದು ಎಲ್ಲ 500 ರೂಪಾಯಿ, 600 ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗಿಂದ 500ರಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಜರ್ಮನ್ ಸಿಲ್ವರಲ್ಲಿ ನಿಮಗೆ ವರ್ಕ್ ಮಾಡಿರೋಂಥ ಫೇಸಸ್ ಎಲ್ಲ ನಿಮಗೆ ಸ್ಟಾರ್ಟಿಂಗ್ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ನಿಮಗೆ ಸೈಜ್ ವೈಸ್ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ತುಂಬಾ ವೆರೈಟೀಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಇಷ್ಟು ತೋರಿಸ್ತಾ ಇದ್ದೀನಿ. ಸೊ ಇದು ತಂಜಾವೂರ್ ಪೇಂಟಿಂಗ್ ಏನು ಸರ್ ಇದು?
ಇದು ತಂಜಾವೂರು ಪೇಂಟಿಂಗ್ ಇಲ್ಲ, ಇದು ಗೋಲ್ಡ್ ಪಾಲಿಶ್.
ಓಕೆ, ನಾರ್ಮಲ್ ಪೇಂಟಿಂಗು. German ಸಿಲ್ವರ್ಗೆ ಪೇಂಟಿಂಗ್ ಮಾಡಿರೋದಾ ಇದು? ಓಕೆ, ಸೊ ಇದು ಕೂಡ ಜರ್ಮನ್ ಸಿಲ್ವರು ಮೇಲೆ ಕಲರ್ ಪೇಂಟ್ ಮಾಡಿ ನಿಮಗೆ ಸ್ಟೋನ್ ವರ್ಕಲ್ಲಿ ಡೆಕೋರೇಟ್ ಮಾಡಿರುವಂಥದ್ದು.
600 ರುಪೀಸ್.
ಫೇಸಸ್ಗಳೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ.
ಇದು ಸ್ಕಿನ್ ಕಲರ್ ಇದೆ.
ಓಕೆ, ಇದು ಫೇಸ್ ಬಂದು ನಿಮಗೆ ಸ್ಕಿನ್ ಕಲರ್ ಬರುತ್ತೆ. ಇದು ಕೂಡ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಓಕೆ, ಸೊ ಇದು ಅಷ್ಟೇ ಜರ್ಮನ್ ಸಿಲ್ವರೇ. ಸೊ ಇದೆಷ್ಟಾಗುತ್ತೆ ಸರ್?
ಇದು 1400 rupees big size.
1400 Rupees. Okay, ಇದು 600 ರುಪೀಸು.
ಇದು 600 ರುಪೀಸ್.
ಓಕೆ, ಸೊ ಇದೆಲ್ಲ ನಿಮಗೆ ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಿಮ್ಗೆ ಏನಾದರೂ ಪ್ರೈಸ್ ಬಗ್ಗೆ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಫುಲ್ ಬಲ್ಕ್ ಕ್ವಾಂಟಿಟಿ ತರಿಸಿದ್ದಾರೆ. ಸ್ಟಾರ್ಟಿಂಗ್ ನಿಮಗೆ ಪ್ಲೈನ್ ಫೇಸು 120 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಸ್ಟಾರ್ಟಿಂಗ್ 600 ರೂಪಾಯಿ ಸರ್ ಇದೆಲ್ಲ.
ಹಾಂ, ಇದು 600 ರೂಪಾಯಿ ಸ್ಟಾರ್ಟಿಂಗ್ ಇದೆ ಅಂದರೆ ಬಿಗ್ ಸೈಜ್ ಬೇಕಂದರೆ 1000 ರುಪೀಸ್.
ಓಕೆ, ಇದು ದೊಡ್ಡ ಸೈಜು 1000 ರೂಪಾಯಿ ಆಗುತ್ತೆ, 1000 ರುಪೀಸು. ಇದೆಲ್ಲ ಸರ್ ಮ್ಯಾಟ್ ಫಿನಿಶಿಂಗಾ ಇದು?
ಇದು 900 Rupees mat finishing ಇದೆ.
Matte finishing. Okay okay, starting 900 rupees.
900 rupees starting ಇದೆ.
ಇದು ಸೇಮ್ 900 ಇದು?
ಅದು 1200 ತನಕ ಇದೆ.
ಓಕೆ, ಇವೆರಡು 1200 ಇದು. ಓಕೆ, ಬಿಗ್ ಸೈಜು 1200ಇಂದ ಸ್ಟಾರ್ಟ್ ಆಗುತ್ತೆ.
ಬಿಗ್ ಸೈಜ್ ಇದೆ.
ಇದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ ಸಿಕ್ಕತ್ತೆ, ಅಂದರೆ ಸ್ಕಿನ್ ಕಲರು, ಯೆಲ್ಲೋ ಕಲರ್ ಎರಡೂ ಸಿಕ್ಕತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಸೊ ಯಾರಿಗಾದ್ರೂ ಬೇಕಂದರೆ ಬುಕ್ ಮಾಡ್ಕೋಬೋದು. ಸೊ ಕೊರಿಯರ್ ಅವೈಲೇಬಲ್ ಇದೆಯಾ?
ಕೊರಿಯರ್ ಅವೈಲೇಬಲ್ ಇದೆ.
ಓಕೆ, ಡೈರೆಕ್ಟ್ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಚೆನ್ನಾಗಿದೆ ನೋಡಿ. ಸೊ ಯಾರಿಗಾದ್ರೂ ಬೇಕಂದರೆ ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿ, ಅಥವಾ ನೀವು ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ.
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ.
ಯಾವ ಪ್ರೈಸು ಸರ್?
ಇದು 800 ಸ್ಟಾರ್ಟಿಂಗ್ ಇದೆ.
800 ರೂಪಾಯಿಂದ ಸ್ಟಾರ್ಟ್ ಆಗುತ್ತಾ?
ವಿತ್ ಕಿರೀಟ ಬರುತ್ತೆ.
ವಿತ್ ಕಿರೀಟ, ಸ್ಟೋನ್ ವರ್ಕ್ ಫುಲ್ಲು ಡೆಕೋರೇಟ್ ಮಾಡಿರೋಂಥ ಫೇಸು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಎಲ್ಲೋ ಫೇಸ್ಗೆ ಫುಲ್ಲು ಸ್ಟೋನ್ ವರ್ಕ್ ಮಾಡಿರೋದು. ಸ್ಟಾರ್ಟಿಂಗ್ 800 ರೂಪಾಯಿಂದ ಇರುತ್ತೆ. ಸೊ ನಿಮಗೆ ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇಲ್ಲಿ ಇದು ನಿಮಗೆ ಫುಲ್ಲು ದೊಡ್ಡ ಕಿರೀಟ.
ಇದು ಬೇಕಾದ್ರೆ 1000 ರುಪೀಸ್ ಆಗುತ್ತೆ.
ಎಷ್ಟು ಸರ್? 1300?
1000 ರುಪೀಸ್.
1000 ರುಪೀಸಾ? 1000 ರೂಪಾಯಿ ಆಗುತ್ತೆ ನೋಡಿ. ಇದು ಚೆನ್ನಾಗಿದೆ. ಇದು ಸೇಮ್ 1000 ರೂಪಾಯಿನಾ?
ಇದು 1000 ರೂಪಾಯಿ ಸೇಮ್.
ಓಕೆ, 1000 ರುಪೀಸ್ ಆಗುತ್ತೆ ನೋಡಿ.
3 ಕಲರ್ ಅವೈಲೇಬಲ್ ಇದೆ.
ಇದರಲ್ಲಿ ಇನ್ನೂ ನಿಮಗೆ ಬೇರೆ ಬೇರೆ ವೆರೈಟೀಸ್ ಇದೆ. 3 ಕಲರ್ಸ್ ಅವೈಲೇಬಲ್ ಇದೆ. ಮಲ್ಟಿ ಕಲರು, ಸಿಂಗಲ್ ಕಲರ್ ಬೇಕಾ ಈ ಥರ ಕಿರೀಟದಲ್ಲಿ ಅದು ಕೂಡ ಸಿಕ್ಕತ್ತೆ. ಸೊ ನಾನು ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ. ಓಕೆ, ಬರೀ ವೈಟ್ ಕಲರೇ ಬೇಕು ಸ್ಟೋನಲ್ಲಿ ಅಂದರೆ ಈ ಥರ ವೆರೈಟೀಸ್ ಇದೆ ನೋಡಿ. ಬರೀ 1000 ರೂಪಾಯಿ ಅಷ್ಟೇ. ಇದು ಚೆನ್ನಾಗಿದೆ ಸರ್. ಸೊ ಇದೆಲ್ಲ ಫುಲ್ಲು 2,500-3,000 ಜರ್ಮನ್ ಸಿಲ್ವರ್ಗೆ ಕಿರೀಟ ಹಾಕಿ ಡೆಕೋರೇಟ್ ಮಾಡಿರುವಂಥದ್ದು ಬ್ಯೂಟಿಫುಲ್ ಆಗಿದೆ.
ಇದು 2,500-3,000. ಇದು ಜರ್ಮನ್ ಸಿಲ್ವರ್.
2,500, 3,000 ಈ ಥರ ರೇಂಜಲ್ಲಿ ಬರುತ್ತೆ. ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇದು. ಇದೆಷ್ಟಾಗುತ್ತೆ ಸರ್?
ಇದು 3,000 ಮೇಡಮ್.
3,000 ಆಗುತ್ತಾ? ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಬ್ಯೂಟಿಫುಲ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ. ಸ್ಯಾಂಪಲ್ಗೆ ತೋರಿಸಿದ್ದೀನಿ ಅಷ್ಟೇ, ನೀವು ನೋಡ್ತಾ ಇರ್ಬೋದು. ಸೊ ಶಾಪಿಗೆ ಬಂದುಬಿಟ್ಟು ಡೈರೆಕ್ಟಾಗಿ ನೋಡಿ, ನೀವು ಬೇರೆ ಬೇರೆ ವೆರೈಟೀಸ್ನ ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ನೋಡಿ ವೆರೈಟೀಸ್ ಎಲ್ಲ. Variety sir?
ಇದು ತಂಜಾವೂರು ಪೇಂಟಿಂಗ್ ಇದೆ.
ತಂಜಾವೂರ್ ಪೇಂಟಿಂಗ್ದ? ಓಕೆ.
ಇದು 1 ಗ್ರಾಮ್ ಪಾಲಿಶ್ ಗೋಲ್ಡ್ ಮೇಲೆ ಹಾಕಿರೋದು ಸ್ಯಾಟಿ.
ಓ, ಜುವೆಲ್ಸ್ ಎಲ್ಲ 1 ಗ್ರಾಮ್ ಗೋಲ್ಡ್ ಅಂತೆ. ತುಂಬಾ ಚೆನ್ನಾಗಿದೆ. ಏನು ಪ್ರೈಸ್ ಆಗುತ್ತೆ ಸರ್ ಇದು?
4000 ಸ್ಟಾರ್ಟಿಂಗ್ ಆಗುತ್ತೆ.
4000 ಸ್ಟಾರ್ಟಿಂಗು. ಅಂದರೆ ಇವಾಗ ತೋರಿಸ್ತಿರೋದು 3500 ರುಪೀಸ್ ಇವಾಗ ತೋರಿಸ್ತಿರೋದು.
ಇದು 3500.
ಸೊ ಇದ್ರಲ್ಲಿ ನಿಮಗೆ ಬೇರೆ ಬೇರೆ ವೆರೈಟಿ ಸಿಗ್ತಾ ಹೋಗುತ್ತೆ. ಸೊ ಅದ್ರ ಮೇಲೆ ಏನೇನು ಜುವೆಲ್ಸ್ ಹಾಕಿದಾರಲ್ಲ ಅದೆಲ್ಲ ನಿಮಗೆ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿರುವಂಥ ಜುವೆಲ್ಸು. ಅದರಲ್ಲೇ ನಿಮಗೆ POP face ಕೂಡ ಸಿಕ್ಕತ್ತೆ. ಇದೆಲ್ಲ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು 25 ಸ್ಟಾರ್ಟ್ ಆಗುತ್ತೆ.
25 ಇಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ. ಸ್ಮಾಲ್ ಸೈಜು
ಇದು 2500 ರುಪೀಸ್ ಸ್ಟಾರ್ಟಿಂಗ್ ಇದೆ.
ಇದು ಕೂಡ 2500 ಸ್ಟಾರ್ಟ್ ಆಗುತ್ತೆ.
ಇದು 3000 ಬಿಗ್ ಸೈಜ್ ಬೇಕಂದ್ರೆ.
ಓಕೆ ಓಕೆ, ಸ್ಮಾಲ್ ಸೈಜ್ ಬಂದು 2500. ಸೊ ಬಿಗ್ ಸೈಜ್ ಬಂದು 3000 ಆಗುತ್ತೆ. ಇದರಲ್ಲಿ ಇನ್ನೂ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ಈ ಥರ ವೆರೈಟಿ ಸಿಗುತ್ತೆ ಅಂತ ತೋರಿಸ್ತಾ ಇದೀನಿ ನೋಡಿ. ಚೆನ್ನಾಗಿದೆ. ದೇವ್ರಿಗೆ ಹಸ್ತಪಾದ. ಇದೇನು ಮೆಟೀರಿಯಲ್ ಇದೆ ಸರ್?
ಅದು ವೈಟ್ ಮೆಟಲ್ ಮೇಲೆ ಕೋಟಿಂಗ್ ಇದೆ, ಗೋಲ್ಡ್ ಕಲರ್.
ವೈಟ್ ಮೆಟಲ್ ಮೇಲೆ ಗೋಲ್ಡ್ ಕೋಟಿಂಗ್ ಮಾಡಿರುವಂಥದ್ದು. ಹಸ್ತಪಾದ ಎರಡೂ ಸಿಕ್ಕತ್ತೆ. ಇದು ಬ್ರಾಸ್ ಅಲ್ಲ, ವೈಟ್ ಮೆಟಲ್ ಮೇಲೆ ಗೋಲ್ಡ್ ಕೋಟಿಂಗ್ ಮಾಡಿರೋದು. ಇದು ಬಂದು ವೈಟು. ಸೊ ಇದೇನು ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
1000 200 rupees.
1200. Size ಇದೊಂದೇ ಸೈಜ್ ಸ್ಟ್ಯಾಂಡರ್ಡ್ ನಿಮ್ಮ ಹತ್ರ?
ಮೀಡಿಯಮ್ ಸೈಜ್ ಇದೆ, ಒಂದೇ ಸೈಜ್.
ಮೀಡಿಯಂ ಸೈಜು 1200 ಇದು. ಓಕೆ, ಇವಾಗ ತೋರಿಸ್ತಿರೋದು ಬಂದು ನಿಮಗೆ 1200 ರೂಪಾಯಿ ನೋಡಿ. ಇದು ಎರಡು ಬಂದ್ಬಿಡುತ್ತೆ. ಸೊ ಇದು ಕೂಡ ಅಷ್ಟೇ, ಎರಡು ಬಂದ್ಬಿಡುತ್ತೆ 1200 ರೂಪಾಯಿಗೆ. ಅದರಲ್ಲಿ ನಿಮಗೆ ಸ್ಟೋನ್ ವರ್ಕ್ ಬೇಕು ಅಂದರೆ ಈ ಥರದ್ದು ಸಿಕ್ಕತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಸ್ಟೋನ್ ವರ್ಕಲ್ಲಿ ಹಸ್ತ ಪಾದ 600 ರೂಪಾಯಿ ಇದು.
ಇದು 600 ರುಪೀಸ್, 600 ರೂಪಾಯಿ ಜೋಡಿ.
ಓಕೆ, ಜೋಡಿ ಹಸ್ತಪಾದ ಎರಡು ಬರುತ್ತೆ, ಬರೀ 600 ರೂಪಾಯಿ. ಅದ್ರಲ್ಲಿ ನಿಮಗೆ ಸಿಂಗಲ್ ಕಲರ್ ಬೇಕು, ವೈಟ್ ಸ್ಟೋನಲ್ಲಿ ಅಂದ್ರೂ ಸಿಕ್ಕತ್ತೆ. ಇದು ಕೂಡ 600 ರೂಪಾಯಿ ಅಷ್ಟೇ. ಸೊ ಮರೂನ್ ಕಲರಲ್ಲಿ ಬೇಕು ಅಂದ್ರೂ ಕೂಡ ಸಿಕ್ಕತ್ತೆ ನೋಡಿ, ತುಂಬಾ ವೆರೈಟೀಸ್ ಇದೆ. ಆ್ಯಂಡ್ ಸ್ಟೋನಲ್ಲಿ ಕಿರೀಟಗಳು ನೋಡ್ತಾ ಇರ್ಬೋದು. ಜಸ್ಟ್ ನಿಮಗೆ 600 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ತೋರಿಸ್ತಿರೋದು 600 ಸರ್ ಇದು?
ಹಾಂ, ಇದು 600 ರುಪೀಸ್.
ಓಕೆ, 600 ರೂಪಾಯಿ ಆಗುತ್ತೆ. ಸೊ ಅದರಲ್ಲಿ ನಿಮಗೆ ಸಿಂಗಲ್ ಡಿಸೈನ್ ಕಲರ್ ಬೇಕಂದ್ರೂ ಕೂಡ ಸಿಕ್ಕತ್ತೆ. ಸೊ ಇದೆಲ್ಲ ನಿಮಗೆ ತುಂಬ ತುಂಬ ಬೇರೆ ಬೇರೆ ಡಿಸೈನ್ಸ್ ಕೂಡ ಅವೈಲೇಬಲ್ ಇದೆ. ಇದೆಲ್ಲ 600 ಸರ್ ಈ ರೇಂಜಲ್ಲಿ, ಈ ಸೈಜ್ ಎಲ್ಲ?
ಇದು 600 ಸ್ಟಾರ್ಟಿಂಗ್ ಇದೆ. ಇದು 800 ರುಪೀಸ್.
ಇದು 800 ರೂಪಾಯಿ ಆಗುತ್ತೆ. ಓಕೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಇದು 1800 rupees.
ಇದು 1800 rupees,
Okay, 1800 ರೂಪಾಯಿ ಆಗುತ್ತೆ ಇದು ದೊಡ್ಡದು.
full big size.
ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಗೋಲ್ಡಲ್ಲಿ ಕಿರೀಟಗಳು ಕೂಡ ಸಿಕ್ಕತ್ತೆ. ಸೊ ಕಿರೀಟಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು 80 ರುಪೀಸ್ ಸ್ಟಾರ್ಟಿಂಗ್ ಇದೆ.
80 ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ. ಇದರಲ್ಲಿ ನಿಮಗೆ 3 ಸೈಜ್ ಬರುತ್ತೆ, ಚಿಕ್ಕದು ದೊಡ್ಡದೆಲ್ಲ ಸಿಕ್ಕತ್ತೆ. ಸ್ಟಾರ್ಟಿಂಗ್ ನಿಮಗೆ 80 ರೂಪಾಯಿಂದ ಸಿಗ್ತಾ ಹೋಗುತ್ತೆ ನೋಡಿ. ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ಸ್ಟೋನಲ್ಲಿ ಆರ್ಚ್ಗಳು, ಇದರಲ್ಲೂ ನಿಮಗೆ ಸೈಜಸ್ ಅವೈಲೇಬಲ್ ಇದೆ ಸರ್. ಇದು ಸ್ಟೋನಲ್ಲೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ ಸರ್?
250 ರುಪೀಸ್ ಸ್ಟಾರ್ಟಿಂಗ್ ಇದೆ.
250 ರುಪೀಸು ಸ್ಟಾರ್ಟಿಂಗಿಂದ. ಓಕೆ, ತುಂಬಾ ಚೆನ್ನಾಗಿ ನೋಡಿ. ತೆಂಗಿನಕಾಯಿಗೆ ಸಿಗಿಸ್ಕೊಳ್ಳೋಕೆ ಮಧ್ಯದಲ್ಲಿ ಈ ಥರ ಕಡ್ಡಿ ಕೊಟ್ಟಿದ್ದಾರೆ. ಅದರಲ್ಲೇ ಬೇರೆ ಬೇರೆ ಡಿಸೈನ್ಸು ಸಿಗ್ತಾ ಹೋಗುತ್ತೆ. ಸೊ ಈ ರೀತಿ ಎಲ್ಲ ಸಿಗ್ತಾ ಹೋಗುತ್ತೆ.
150.
ಸ್ಟಾರ್ಟಿಂಗ್ ಸೈಜ್ ಇದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮಗೆ 150 ರೂಪಾಯಿ ಆಗುತ್ತೆ. ಸೊ ಬೇರೆ ಬೇರೆ ಡಿಸೈನ್ಸು, ಕಲರ್ಸು, ಸಿಂಗಲ್ ಕಲರ್ ಬೇಕಾ, ದೊಡ್ಡ ಸೈಜ್ ಬೇಕಾ, ಎಲ್ಲದೂ ಕೂಡ ಸಿಕ್ಕತ್ತೆ. ಬರೀ 150 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಚೆನ್ನಾಗಿದೆ.
ಉದ್ದು
ಸೊ ಅದರಲ್ಲೇ ನಿಮಗೆ ವೈಟ್, ಬರೀ ಫುಲ್ ವೈಟ್ ಸ್ಟೋನಲ್ಲಿ ಬೇಕಂದ್ರೂ ಕೂಡ ಈ ಥರದ್ದು ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಸೊ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ಸೊ ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ ಅಂತ ನಾನು ಸ್ಯಾಂಪಲ್ಗೆ ಒಂದೆರಡು ಮಾತ್ರ ತೋರಿಸ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿದ್ರೆ ಮೂರು ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದು ನೋಡಿ, ದೇವ್ರಿಗೆ ಫೇಸ್ಗೆ ಡೆಕೋರೇಟ್ ಮಾಡೋದಕ್ಕೆ ಬೇಕಾಗಿರುವಂತಹ ಹಣೆ ಬೊಟ್ಟಾಗಿರ್ಬೋದು, ಮೂಗ್ನತ್ತು ಆ್ಯಂಡ್ ತುಟಿಗೆ ಅಂಟಿಸುವಂಥದ್ದು, ಕಣ್ಣಿಗೆ ಅಂಟಿಸುವಂಥದ್ದು, ಇದೆಲ್ಲದೂ ಕೂಡ ಇದರಲ್ಲಿ ಸಿಕ್ಕತ್ತೆ.
360.
ಸ್ವಲ್ಪ ಚಿಕ್ಕ ಸೈಜ್ ಬರುತ್ತೆ. ಇದು ಬಂದು 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲೇ ನಿಮಗೆ ಸ್ವಲ್ಪ ದೊಡ್ಡದು ಬೇಕು ಅಂದ್ರೂ ಇದು ನಿಮಗೆ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. 50, 100, 150 ಆ ರೀತಿ ಸಿಕ್ಕತ್ತೆ. ಆ್ಯಂಡ್ ಅದರಲ್ಲೇ ನಿಮಗೆ ದೇವ್ರಿಗೆ ಹಣೆ ಬೊಟ್ಟು ಅದೇನೇನಿದೆ ಅದೆಲ್ಲದ್ರ ಜೊತೆಗೆ ತಾಳಿ, ನೆಕ್ಲೆಸ್ಸು, ಹಾರ ಸಿಕ್ಕತ್ತೆ. ಚಿಕ್ಕ ಚಿಕ್ಕದು ಪುಟ್ ಪುಟಾಣಿ ಲಕ್ಷ್ಮಿ ಫೇಸಸ್ಗೆ ಡೆಕೋರೇಟ್ ಮಾಡುವಂತಹ ಸ್ಟೋನ್ ಐಟಮ್ಸ್ಗಳು ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇದೇನು ತೋರಿಸ್ತೆ, ಇದು ಬಂದು 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ದೇವ್ರಿಗೆ ಹೂಕುಂಡಗಳು ಈ ರೀತಿ ಡೆಕೋರೇಟ್ ಮಾಡಿರುವಂಥದ್ದು ನೋಡಿ, ತುಂಬಾನೇ ಚೆನ್ನಾಗಿದೆ. ಇದು ಬಂದು ನಿಮಗೆ ಸ್ಟಾರ್ಟಿಂಗ್ 400 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲೇ ನಿಮಗೆ ಬೇರೆ ಬೇರೆ ವೆರೈಟೀಸ್ ಇರುತ್ತೆ. ಸೊ ಇದೆಲ್ಲ ಬಂದು ನಿಮಗೆ 600 ರೇಂಜಿಂದ ಸಿಗ್ತಾ ಇರುತ್ತೆ. ಅಂದ್ರೆ ಒಂದಕ್ಕಿಂತ ಒಂದು ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಸೊ ಬೇರೆ ಬೇರೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ. ನಿಮ್ಗೆ ಏನಾದರೂ ಪ್ರೈಸಸ್ ಬಗ್ಗೆ ಡೌಟ್ಸ್ ಇದೆ, ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ಅವರು ನಿಮಗೆ ಪ್ರೈಸಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನಿಮಗೆ ಈ ಥರ ಹೂಕೊಂಡಗಳು ಸಿಗ್ತಾ ಹೋಗುತ್ತೆ. ಇದು ಬೀಡ್ಸ್ ವರ್ಕಲ್ಲಿ ಮಾಡಿರುವಂಥದ್ದು. ಸೊ ಅದರಲ್ಲೇ ನಿಮಗೆ ಈ ಥರ ಫುಲ್ ಇರುವಂಥದ್ದು ಸ್ವಲ್ಪ ದೊಡ್ಡದಿದೆ. ಸೈಡಲ್ಲಿ ನಿಮ್ಗೆ ಈ ಥರ ಕೊಂಡೆ ಬಂದಿದೆ, ಚೆನ್ನಾಗಿದೆ ನೋಡಿ.
ಸೊ ಈ ಥರದ್ದೆಲ್ಲ ನಿಮಗೆ ರೌಂಡ್ ಶೇಪಲ್ಲಿ ಬರುತ್ತೆ, 80 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇದೇನು ತೋರಿಸ್ತಾ ಇದೀನಲ್ಲ, ಇದೆಲ್ಲ ನಿಮಗೆ 80 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬೇರೆ ಬೇರೆ ಸೈಜಸ್ ಅವೈಲೇಬಲ್ ಇದೆ. ಸೈಜ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿದೆ. ಸೊ ದೇವರಿಗೆ ಕೈ ಕಾಲು ಈ ಸಲ ನಿಮಗೆ ಗೋಲ್ಡನ್ ಕಲರ್ ಬಟ್ಟೆ ಹಾಕಿ ಮಾಡಿರುವಂತಹ ಕೈ ಕಾಲಿದು. ಸೊ ನಿಮಗೆ ಚಿಕ್ಕದು ಬಂದು 400 ರುಪೀಸು, 450 ರೇಂಜಲ್ಲಿ ಸಿಗುತ್ತೆ. ಇದು ಬಂದು ನಿಮಗೆ 500, 550 ರೇಂಜಲ್ಲಿ ಸಿಗುತ್ತೆ. ಈ ಥರದ್ದು ಸ್ವಲ್ಪ ದೊಡ್ಡ ಸೈಜ್ ಇದೆ. ಸೈಜ್ ವೈಸು ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ನೋಡಿ. ಇದೆಲ್ಲ ತುಂಬಾ ವೆರೈಟೀಸ್ ಅವೈಲೇಬಲ್ ಇದೆ. ಸೊ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ನಿಮಗೆ ಸ್ಕಿನ್ ಕಲರ್ ಇರುವಂಥದ್ದು ನೋಡಿ. ಇದೆಲ್ಲ ನಾರ್ಮಲ್ ಆಗಿ ಸಿಗುವಂತಹ ನಿಮಗೆ ಸ್ಕಿನ್ ಕಲರ್ ಇರುವಂತಹ ದೇವ್ರಿಗೆ ಕೈ ಕಾಲು. ಈ ಥರದ್ದೆಲ್ಲ ಚಿಕ್ಕದು ನಿಮಗೆ 250ಯಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ, 350 ರೇಂಜ್ ಇದೆ ನೋಡಿ ಇದು. ಅದರಲ್ಲೇ ನಿಮಗೆ ಫೋಲ್ಡಬಲ್ ಸಿಗುತ್ತೆ. ಅಂದ್ರೆ ಆಲ್ರೆಡಿ ಬೆಂಡಾಗಿ ಬಂದಿರುವಂಥದ್ದು, ಬೆಂಡಿ ಟೈಪ್ ಇದೆ ಇದು. ಈ ಥರದ್ದು ಸಿಗುತ್ತೆ. ಇದೆಲ್ಲ ನಿಮಗೆ ಡಿಫ್ರೆಂಟ್ ಪ್ರೈಸಸ್ ಇದೆ. ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರು ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಫ್ರೆಂಡ್ಸ್. ಚಿಕ್ಕ ಚಿಕ್ಕ ಲಕ್ಷ್ಮಿಗೆ ಡಾಬ್ಗಳು 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಚಿಕ್ಕ ಚಿಕ್ಕ ಪುಟಾಣಿದಿದೆ, ಹಿಂದಗಡೆ ನಿಮಗೆ ಅಡ್ಜಸ್ಟಬಲ್ ಬರುತ್ತೆ. ಸೈಜ್ ವೈಸ್ ಇದು ಕೂಡ ಪ್ರೈಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದು ನೋಡಿ, ಇದೆಲ್ಲ ಬಂದು ನಿಮಗೆ ಆಂಟಿಕ್ ಟೈಪ್ ಇದೆ ಡಾಬ್ಗಳು. ಇದೆಲ್ಲ 800 ರೂಪಾಯಿ, 1000 ರುಪೀಸ್, 1000 ರೂಪಾಯಿ ಆ ರೇಂಜಲ್ಲಿ ಬರುತ್ತೆ ಈ ಥರದ್ದೆಲ್ಲ. ಇದೆಲ್ಲ ನೋಡಿ, ದೇವ್ರಿಗೆ ಫೇಸ್ಗೆ ನೀವು ಡೆಕೋರೇಟ್ ಮಾಡುವಂಥದ್ದು, ಅಂದ್ರೆ ಕಿವಿ ಓಲೆ ನೀವು ಗಮ್ ಹಾಕಿ ಅಂಟಿಸ್ಬೋದು ಆ ಥರದ್ದಿದು. ಹಾಫ್ ಜುಮ್ಕಾ ಟೈಪ್ ಇದೆ. ಇದೆಲ್ಲ 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಸ್ವಲ್ಪ ಬಿಗ್ ಸೈಜ್ ಇದೆ, ಚೆನ್ನಾಗಿದೆ. ಬೇರೆ ಬೇರೆ ಕಲರ್ಸು ಅವೈಲೇಬಲ್ ಇದೆ. 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರದ್ದು. ಫುಲ್ ಕ್ವಾಂಟಿಟಿ ಅವೈಲೇಬಲ್ ಇದೆ ನೋಡಿ.
ಆಯ್ತು ಬಾಕ್ಸ್
ಸೊ ಇಯರಿಂಗ್ಸ್ ಅಲ್ಲೇ ಬೇರೆ ಡಿಸೈನ್ ಇದು. ಇದೊಂಥರ ಡಿಸೈನ್ ಇದೆ. ಇದು ಕೂಡ ಇಯರಿಂಗ್ಸೇನೆ, ಚೆನ್ನಾಗಿದೆ. ಇದೆಲ್ಲ ನಿಮಗೆ ಬರೀ 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಚಿಕ್ಕದು ಸಿಕ್ಕತ್ತೆ, ಸೊ ದೊಡ್ಡದು ಸಿಕ್ಕತ್ತೆ. ಸೈಜಸ್ ಕೂಡ ಅವೈಲೇಬಲ್ ಇದೆ. ಇದು ಸ್ವಲ್ಪ ದೊಡ್ಡದು, Starting from 100 rupees.
ಇಲ್ಲ ಬೇಡ ದೇವ್ರಿಗೆ.
ಇದೆಲ್ಲ ಬಂದು ನಿಮಗೆ ಫೇಸ್ಗೆ ಡೆಕೋರೇಟ್ ಮಾಡುವಂತಹ ಸ್ಟೋನ್ ಐಟಮ್ಸ್ಗಳು. ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಎಲ್ಲವೂ ಸಿಗತ್ತೆ. ಸೊ ಇದೆಲ್ಲ ಚಿಕ್ಕ ಚಿಕ್ಕದು ಕಣ್ಣುಗಳಿಗೆ ಅಂಟಿಸ್ತಾರಲ್ಲ ಆ ಥರದ್ದು. ಸೊ ರೀಸೆಲ್ಲರ್ಸ್ ಯಾರಿಗಾದ್ರೂ ಈ ಥರ ವೆರೈಟೀಸ್ ಬೇಕು ಅಂದರೆ ಸೊ ಪ್ಯಾಕೆಟ್ ಟು ಪ್ಯಾಕೆಟ್ ಆರಾಮಾಗಿ ತೊಗೊಂಡೋಗಿ ನೀವು ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು ನೋಡಿ. ಚೆನ್ನಾಗಿದೆ. ಫುಲ್ಲು ಸ್ಟೋನ್ ವರ್ಕಲ್ಲಿ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ. ಸ್ಮಾಲ್ ಟು ಬಿಗ್ ಸೈಜು. ಕಣ್ಣು ಬೇಕಾ, ಐಬ್ರೋ ಬೇಕಾ, ಅಥವಾ ಹಣೆ ಬೊಟ್ಟು ಬೇಕಾ, ಮೂಗ್ನತ್ ಬೇಕಾ, ಎಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ. ಕಿವಿ ಓಲೆಗಳು ಕೂಡ ಸಿಗುತ್ತೆ. ಸೊ ಕಣ್ಣಲ್ಲಿ ನಿಮಗೆ ದೊಡ್ಡ ಫೇಸ್ಗೆ ಅಲಂಕಾರ ಮಾಡ್ತೀವಿ ಅಂದರೆ ಈ ಥರ ಸ್ಟೋನ್ ವೆರೈಟಿಯಲ್ಲಿ ದೊಡ್ಡ ಕಣ್ಣು ಕೂಡ ಸಿಕ್ಕತ್ತೆ ನೋಡಿ, ಚೆನ್ನಾಗಿದೆ. ಸ್ಟೋನ್ ಅಲ್ಲಿ ಡಾಬ್ಗಳು ನೋಡಿ, ಈ ತರ ವೆರೈಟೀಸ್ ಬಂದಿದೆ. ಈಗ ಹೊಸದಾಗಿ ಬಂದಿರುವಂತಹ ನ್ಯೂ ಕಲೆಕ್ಷನ್ಸ್. ಸ್ಟೋನ್ ಅಲ್ಲಿ ಡಾಬ್ಗಳು, ಬ್ಯಾಕ್ ಸೈಡ್ ನಿಮಗೆ ಥ್ರೆಡ್ ಬಂದ್ಬಿಡುತ್ತೆ. ಸೊ ಇದು ಕಟ್ಕೊಳ್ಳೋ ಅಂಥದ್ದು ಚೆನ್ನಾಗಿದೆ. ರೌಂಡ್ ಶೇಪ್ ಬೇಕಾ ಅಥವಾ ನಿಮಗೆ ಈ ತರ ಡೈಮಂಡ್ ಶೇಪ್ ಬೇಕಾ, ಅದು ಕೂಡ ಸಿಕ್ಕತ್ತೆ. ಸ್ಟಾರ್ಟಿಂಗ್ 250 ರೇಂಜ್ ಇಂದ ಈ ತರ ಸಿಗತ್ತೆ. ಸೊ ಅದರಲ್ಲಿ ನಿಮಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದ್ರೆ ಈ ತರದಿದೆ. ಇದೆಲ್ಲ ನಿಮಗೆ ಬೇರೆ ಪ್ರೈಸಸ್ ಇರುತ್ತೆ ನೋಡಿ, ಚೆನ್ನಾಗಿದೆ. ಸೊ ಬ್ಯೂಟಿಫುಲ್ ಆಗಿದೆ ಎಲ್ಲ ವೆರೈಟೀಸು. ಡಿಸೈನ್ಸ್ ಕೂಡ ಮುಂದೆ ನಿಮಗೆ ಪೆಂಡೆಂಟ್ ಏನಿದೆಯಲ್ಲ ಅದೆಲ್ಲ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ ಫ್ರಮ್ 250 ರುಪೀಸು. ಚೆನ್ನಾಗಿದೆ ನೋಡಿ. ರೌಂಡ್ ಶೇಪಲ್ಲಿ ಬೇಕಾ ಸ್ಟೋನು, ಅಥವಾ ನಿಮಗೆ ಈ ತರ ವಿ ಶೇಪಲ್ಲಿ ಇರುವಂತದ್ದು ಬೇಕಾ, ಅದು ಕೂಡ ಸಿಗತ್ತೆ. ಇದೆಲ್ಲ ನಿಮಗೆ ದೇವ್ರಿಗೆ ಹಾಕುವಂತಹ ಡಾಬ್ಗಳು ಫ್ರೆಂಡ್ಸ್.
ಹೆಂಗ್ ಬೇಕು?
ಇದು ಡಾಬಲ್ಲೇ ಇನ್ನೂ ಸ್ವಲ್ಪ ದೊಡ್ಡ ಸೈಜು. ಅವಾಗಲೇ ತೋರಿಸಿದ್ನಲ್ಲ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ ಇದೆ ಇದು. ಇದು ಕೂಡ ಫುಲ್ ಸ್ಟೋನ್ ವರ್ಕ್ ಮಾಡಿರೋದು, ಬ್ಯಾಕ್ ಸೈಡ್ ಥ್ರೆಡ್ ಬಂದ್ಬಿಡುತ್ತೆ. ತುಂಬಾನೇ ಚೆನ್ನಾಗಿದೆ ಸರ್. ಇದೆಷ್ಟಾಗುತ್ತೆ?
ಯಾವುದು?
ಅದು 350 ರುಪೀಸ್.
350 ರುಪೀಸು. ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ಬರೀ 350 ರೂಪಾಯಿ. ಫುಲ್ ಹೆವಿ ವರ್ಕ್ ಇದೆ ಫ್ರೆಂಡ್ಸ್. ಇದೆಲ್ಲ ದೇವ್ರಿಗೆ ಹಾಕುವಂತಹ ಡಾಬ್ಗಳು. ಸ್ಟಾರ್ಟಿಂಗ್ ನಿಮಗೆ 250 ರೂಪಾಯಿಂದನೂ ಸಿಕ್ಕತ್ತೆ. ಬಟ್ ಇವಾಗ ತೋರಿಸ್ತಿರೋದು 350 ರುಪೀಸು. ಸಿಂಗಲ್ ಕಲರ್ ಬೇಕಾ, ಮಲ್ಟಿ ಕಲರ್ ಬೇಕಾ, ಅವೈಲಬಲ್ ಇದೆ.
ನಂಗೆ ನಿಮ್ಮ
ದೇವ್ರಿಗೆ ಸೂರ್ಯ ಚಂದ್ರ ಕೂಡ ಸಿಕ್ಕತ್ತೆ. ಸ್ಟಾರ್ಟಿಂಗ್ 80 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಇದು. ಸೊ ದೊಡ್ಡದು ಬೇಕಂದ್ರೆ 150 ರೂಪಾಯಿ ಇರುತ್ತೆ ನೋಡಿ. ಚೆನ್ನಾಗಿದೆ ಇದೆಲ್ಲ. ಸೊ ದೇವ್ರಿಗೆ ಸೂರ್ಯ ಚಂದ್ರ ಅಂಟಿಸ್ಕೋಬೋದು, ಸ್ಟೋನಲ್ಲಿ ಮಾಡಿರೋಂಥದ್ದು. ಇದರಲ್ಲಿ ನಿಮಗೆ ಚಿಕ್ಕದು ಬೇಕಾ, ದೊಡ್ಡದು ಬೇಕಾ, ಬೇರೆ ಬೇರೆ ಮಲ್ಟಿ ಕಲರು, ಸಿಂಗಲ್ ಕಲರು ಎಲ್ಲದೂ ಕೂಡ ಸಿಕ್ಕತ್ತೆ. ಸ್ಟಾರ್ಟಿಂಗ್ ಫ್ರಮ್ 80 ರುಪೀಸ್, 80 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ. ಅದರಲ್ಲೇ ಸಿಂಗಲ್ ಕಲರ್ ನೋಡಿ. ಈ ಥರ ಸರಗಳೆಲ್ಲ ನಿಮಗೆ 350 ರೂಪಾಯಿ ಆಗುತ್ತೆ ನೋಡಿ.
5 ನಂಬರ್ ಇದೆ.
ಇವಾಗ ಏನು ತೋರಿಸ್ತಾ ಇದೀನಲ್ಲ, ಇದೆಲ್ಲ ನಿಮಗೆ ಬರೀ 350. ಸರ್, ಇದು 350 ಅಲ್ವಾ?
ಹಾಂ, ಇದು 350.
350 ರುಪೀಸ್. ಇದರಲ್ಲಿ ಯಾವುದಾದ್ರೂ ತಗೊಳ್ಳಿ, ಬರೀ 350 ರೂಪಾಯಿ. ತುಂಬಾನೇ ಚೆನ್ನಾಗಿದೆ ನೋಡಿ.
ಕಲರ್ ಬರುತ್ತೆ.
ಮೂರು ಕಲರ್ ಬರುತ್ತೆ. ಓಕೆ, ಸೂಪರ್. ಬರೀ 350 ರುಪೀಸ್ ಫ್ರೆಂಡ್ಸ್. ಮೂರು ಹಾರ ಬರುತ್ತೆ, ಶಾರ್ಟು, ಮೀಡಿಯಮು ಮತ್ತು ಲಾಂಗು, ಮೂರು ಹಾರ ಬರುತ್ತೆ.
ಸೈಜ್
350 ರೂಪಾಯಿ. ಚೆನ್ನಾಗಿದೆ. ದೇವ್ರಿಗೆ ತಾಳಿ 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಸೊ ಆಲ್ರೆಡಿ ಇದು ಜಾಯಿಂಟ್ ಮಾಡಿರುವಂಥದ್ದು, ಇದು ಕೂಡ ಸಿಕ್ಕತ್ತೆ. ಸಿಂಗಲ್ ಬೇಕು ಅಂತಲೂ ಕೂಡ ಸಿಕ್ಕತ್ತೆ, ಸಪ್ರೇಟ್ ಆಗಿರುವಂಥದ್ದು. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ತುಂಬಾನೇ ವೆರೈಟೀಸ್ ಇದೆ.
230,
ನಿಮಗೆ ಫುಲ್ ಫ್ಲಾಟ್ ಇರೋದು ಬೇಕಾ ಅಥವಾ ಈ ಥರ ಮೂರು ತಾಳಿ ಇರೋದು ಬೇಕಾ, ಎರಡು ತಾಳಿ ಇರೋದು ಬೇಕಾ, ಅದು ಕೂಡ ಅವೈಲಬಲ್ ಇದೆ. ಆ್ಯಂಡ್ ಈ ಥರ ಚಿಕ್ಕ ಅಂದರೆ ಚಿಕ್ಕ ಫೇಸ್ಗೆ ಹಾಕುವಂಥದ್ದು, ಕರಿಮಣಿ ಹಾಕಿ ಆಲ್ರೆಡಿ ತಾಳಿ ರೆಡಿ ಮಾಡಿದ್ದಾರೆ, ಇದು ಕೂಡ ಸಿಕ್ಕತ್ತೆ. ಬರೀ 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಇದೆಲ್ಲ ತುಂಬಾನೇ ಚೆನ್ನಾಗಿದೆ.
230.
ಸರ್, ಇದು ಎರಡು ತಾಳಿ ಇರೋದೆಷ್ಟು?
Number ಇದೆ ಮೇಡಮ್ ಸ್ಯಾಂಪಲ್.
ಎರಡು ತಾಳಿ ಇರೋದೆಷ್ಟು?
ಇದು 205. ಹಾಂ,
ಸೊ ಇದೆಲ್ಲ ಬಂದು ನಿಮಗೆ 20 ರುಪೀಸು, ಇದೆಲ್ಲ ಒಂದು 40 ರುಪೀಸು, ಇದೆಲ್ಲ ಬಂದು ನಿಮಗೆ ಮೂರು ತಾಳಿ ಇರೋದು 60, 65 ಇರುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ. ಇನ್ನು ತುಂಬ ವೆರೈಟೀಸ್ ಇದೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಬಾಕ್ಸಲ್ಲಿ ಫುಲ್ಲು ವೆರೈಟೀಸ್ ಹಾಕಿ ರೆಡಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಸೊ ದೇವರಿಗೆ ಮೂಗ್ನತ್ ಕೂಡ ಸಿಕ್ಕತ್ತೆ ನೋಡಿ, ಸ್ಟೋನ್ ವರ್ಕಲ್ಲಿ ಮಾಡಿರುವಂಥದ್ದು. ಇದರಲ್ಲೂ ತುಂಬಾ ವೆರೈಟೀಸ್ ಇದೆ. ಸೊ ನೀವು ಪ್ಯಾಕೆಟ್ ಟು ಪ್ಯಾಕು ತಗೋಬಹುದು, ಸಿಂಗಲ್ ಪೀಸ್ ಕೂಡ ತಗೋಬಹುದು. ಬಟ್ ಪ್ಯಾಕೆಟ್ ಬಂದು ನಿಮಗೆ 70 ರುಪೀಸು, 80 ರುಪೀಸ್ ಆಗುತ್ತೆ. ಇದರಲ್ಲಿ ಮಲ್ಟಿ ಡಿಸೈನ್ಸು ಮತ್ತೆ ಸ್ಟೋನ್ ವೆರೈಟೀಸ್ ಕೂಡ ಬೇರೆ ಬೇರೆ ಸಿಕ್ಕತ್ತೆ ಫ್ರೆಂಡ್ಸ್. ಇದೆಲ್ಲ ನಿಮಗೆ ಸಿಂಗಲ್ ಪೀಸು ಬರೀ 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ತಗೋಬಹುದು. ಬಟ್ ಕೊರಿಯರ್ಗಾದ್ರೆ ಸ್ವಲ್ಪ ನೀವು ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ ಅಂಡ್ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ದೊಡ್ಡ ಸೈಜು ಮೂಗ್ನತ್ ಕೂಡ ಸಿಕ್ಕತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ ಇದೆಲ್ಲ. ಸ್ವಲ್ಪ ದೊಡ್ಡ ದೊಡ್ಡ size, size wise prices increase ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ 10 ರೂಪಾಯಿಂದನೂ ಸಿಕ್ಕತ್ತೆ, ಚೆನ್ನಾಗಿದೆ. ಸೊ ಇದು ನೋಡಿ, 350 ರುಪೀಸ್ ಆಗುತ್ತೆ, 350 ರೂಪಾಯಿ. ಚೆನ್ನಾಗಿದೆ, ಫುಲ್ ಹೆವಿ ವರ್ಕ್ ಮಾಡಿದ್ದಾರೆ. 350 ರೂಪಾಯಿ, ಸಖತ್ತಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. 350 ರುಪೀಸ್.
ಇದು 2000 ಇದು?
ಇದು ಕೂಡ 350 ರುಪೀಸು. ತುಂಬಾನೇ ಲೈಟ್ ವೇಟ್ ಇದೆ, ಬಟ್ ಬೀಡ್ಸ್ ವರ್ಕ್ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ. 350 ರುಪೀಸ್ ಫ್ರೆಂಡ್ಸ್, ಇದು ಸಖತ್ತಾಗಿದೆ ನೋಡಿ. ಇದರಲ್ಲಿ ಇನ್ನೂ ತುಂಬಾ ವೆರೈಟೀಸ್ ಇದೆ. ನಿಮಗೆ ಬೇಕು ಅಂದ್ರೆ ಯಾವ ರೀತಿ ಬೇಕು ಅದೇ ರೀತಿ ಬೀಡ್ಸ್ ಹಾಕಿ ರೆಡಿ ಮಾಡ್ಕೊಡ್ತಾರೆ. ಇವ್ರ ಹತ್ರ ಕಸ್ಟಮೈಸೇಷನ್ ಕೂಡ ಅವೈಲಬಲ್ ಇರುತ್ತೆ. ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ.
ಅದು PIP ಒಂದು ಕೊಡೋ.
ಇದು ನೋಡಿ, ಸ್ಟೋನ್ ಅಲ್ಲಿ ಹಾರಗಳು 900 ರೂಪಾಯಿ ಆಗುತ್ತೆ. ಮೂರು ಹಾರ ಬರುತ್ತೆ ನೋಡಿ, ಬರೀ 900 ರೂಪಾಯಿ ಆಗುತ್ತೆ. ಇದು ಅಷ್ಟೇನೆ 900 ರುಪೀಸ್, 900 ರೂಪಾಯಿ ಆಗುತ್ತೆ. ಅಂಡ್ ಇದು ಅಷ್ಟೇನೆ 900 ರೂಪಾಯಿ ಆಗುತ್ತೆ ನೋಡಿ, 900 ರುಪೀಸ್. ಇದು ಅಷ್ಟೇನೆ ಜಸ್ಟ್ 900 ರುಪೀಸು, 900 ರೂಪಾಯಿ ಆಗುತ್ತೆ. ಸೊ ಇನ್ನೂ ಪ್ಯಾಟರ್ನ್ಸ್ ತುಂಬಾ ಇದೆ. ಸೊ ಸ್ಯಾಂಪಲ್ಗೆ ಇಷ್ಟು ತೋರಿಸಿದ್ದೀನಿ ಫ್ರೆಂಡ್ಸ್. 900 ರೇಂಜಲ್ಲೇ ಇನ್ನೂ ತುಂಬಾ ಈ ತರ ಸರಗಳು, ದೇವರಿಗೆ ಹಾರಗಳು ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ ನೋಡಿ. ಇದೆಲ್ಲ ನೋಡಿ, ದೇವರಿಗೆ ಹಾರಗಳು 1900 ರೂಪಾಯಿ ರೇಂಜಲ್ಲಿ ಬರುತ್ತೆ ಇದೆಲ್ಲ. 1900 ರುಪೀಸು, 1900 ರೂಪಾಯಿ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ.
1900 ರೂಪಾಯಿ ಆಗುತ್ತೆ. ಸೊ ಇದರಲ್ಲೂ ಕೂಡ ನಿಮಗೆ ಇನ್ನೂ ತುಂಬ ವೆರೈಟೀಸ್ ಆಪ್ಷನ್ಸ್ ಇದೆ. ಸೊ ಸ್ಯಾಂಪಲ್ಗೆ ಇಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ದೇವ್ರಿಗೆ ಯಾರಾದರೂ ಜ್ಯುವೆಲ್ರಿಗಳನ್ನ ಹುಡುಕ್ತಿದ್ರೆ ಸೊ ಈ ಥರ ಸ್ಟೋನ್ ಹಾರಗಳು ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ ನೋಡಿ. MAA CHAMUNDA FANCY STORE ಅಂತ ಅವಿನ್ಯೂ ಮೇನ್ ರೋಡಲ್ಲಿ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಆಪೋಸಿಟ್ ನಿಮಗೆ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ ಇವ್ರ shop opposite. So in case address ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಸೊ ದೇವ್ರಿಗೆ ಕೈಗೆ ಲೋಟಸ್ ಹಿಡ್ಕೊಳ್ಳೋ ಥರದ್ದು ಇದು ಬಂದು 750 ರೇಂಜು, ಸ್ವಲ್ಪ ದೊಡ್ಡದಿದೆ ನೋಡಿ, 750 ರೂಪಾಯಿ ಆಗುತ್ತೆ. ಇದು ಮಲ್ಟಿ ಕಲರ್ ಇದೆ. ಇದರಲ್ಲಿ ನಿಮಗೆ ಮರೂನ್ ಕಲರು ಸಿಕ್ಕತ್ತೆ ನೋಡಿ. ಸೊ ಇದೆಲ್ಲ ನಿಮಗೆ 750 ರೂಪಾಯಿ ಆಗುತ್ತೆ ಈಗ ತೋರಿಸ್ತಾ ಇರೋದು. ಅದರಲ್ಲಿ ನಿಮಗೆ ಸಿಂಗಲ್ ಕಲರ್ ಬೇಕು ಅಂದರೆ ವೈಟ್ ಸ್ಟೋನಲ್ಲಿ ಸಿಗುತ್ತೆ ನೋಡಿ. ಹೆವಿ, ವಾವ್, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ನಿಮಗೆ 750 ರೂಪಾಯಿ. ಸೊ ಅದರಲ್ಲೇ ಸ್ವಲ್ಪ ಚಿಕ್ಕದಿದು 600, 600 ರೂಪಾಯಿ ರೇಂಜಲ್ಲಿ ಬರುತ್ತೆ. ಸ್ವಲ್ಪ ಚಿಕ್ಕದು, ಆವಾಗಲೇ ತೋರಿಸೋದಕ್ಕಿಂತ ಒಂದು ಸ್ವಲ್ಪ ಚಿಕ್ಕ ಸೈಜ್ ಇದು. ಅದರಲ್ಲೇ ನಿಮಗೆ ಮರೂನ್ ಕಲರ್ ಬೇಕು ಅಂದರೆ ನೋಡಿ, ಮರೂನ್ ಕಲರಲ್ಲೂ ಇದೆ, 600 ರೂಪಾಯಿ. ಸೊ ಸಿಂಗಲ್ ಕಲರ್ ಬೇಕು ಅಂದರೆ ವೈಟ್ ಸ್ಟೋನಲ್ಲಿ ಸಿಕ್ಕತ್ತೆ. ಇದು ಕೂಡ ನಿಮಗೆ 600 ರೂಪಾಯಿ ರೇಂಜಲ್ಲಿ ಬರುತ್ತೆ. ಚೆನ್ನಾಗಿದೆ ನೋಡಿ. ಸೊ ದೇವ್ರಿಗೆ ರೆಡಿ ಐಡಲ್ಗಳು ನೋಡಿ, ಸ್ಟಾರ್ಟಿಂಗ್ ನಿಮಗೆ 700 ರೂಪಾಯಿಂದನೂ ಸಿಕ್ಕತ್ತಂತೆ. ಸೊ ಇದೆಲ್ಲ ನಿಮಗೆ ಚಿಕ್ಕದು 700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. So step by step size wise ನಿಮಗೆ ಪ್ರೈಸಸ್ಸು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ತುಂಬಾನೇ ಚೆನ್ನಾಗಿದೆ. ಸ್ಟಾರ್ಟಿಂಗ್ 700 ರುಪೀಸು. ಚೆನ್ನಾಗಿದೆ. ಕಲರ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಬಂದು 1300. ಸೊ ಅದಕ್ಕಿಂತ ಫುಲ್ಲು ದೊಡ್ಡದು ನಿಮಗೆ 1700 ರುಪೀಸ್ ನೋಡಿ. 1700 ರೂಪಾಯಿ ರೇಂಜಲ್ಲಿ ಬರುತ್ತೆ. ಚೆನ್ನಾಗಿದೆ. ಸೊ ನೀವು ಫೇಸ್ ಇಟ್ಟು ಇದಕ್ಕೆ ಸೊ ಕಳಶ ಇಟ್ಕೊಂಡ್ಬಿಟ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಕಾಲು ಕೈ ಎಲ್ಲ ಅವರೇ ರೆಡಿ ಮಾಡಿರುವಂಥದ್ದು. ಚೆನ್ನಾಗಿದೆ. ಸ್ಟಾರ್ಟಿಂಗ್ ಫ್ರಮ್ 700 ರುಪೀಸು. ಈ ಎಲ್ಲೋ ಗೊಂಬೆ ಏನಿದೆ ನಿಮಗೆ 700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಚೆನ್ನಾಗಿದೆ.
350, ಇದು 450.
ತೋಮಲೆಗಳು ನೋಡಿ, ಸ್ಟಾರ್ಟಿಂಗು 300 ರುಪೀಸು, 350, 400. ಇದು ತುಂಬಾನೇ ದೊಡ್ಡದಿದೆ ನೋಡಿ, ಫುಲ್ಲು ದೊಡ್ಡದಿದೆ ಫ್ರೆಂಡ್ಸ್. ಬರೀ 400 ರುಪೀಸು, 400 ರೂಪಾಯಿ ಆಗುತ್ತೆ ಇದು. ಸ್ಟಾರ್ಟಿಂಗ್ ಸೈಜು ಇದು ಬರುತ್ತೆ, 300 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ವಾಷಬಲ್ಲು. ಸೊ ಇದು ಬಂದು 350 ರುಪೀಸು. ಕಲರ್ಸ್ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ.